Hi guys, welcome back to our Vidhwani YouTube channel. ಏನಂತಂದರೆ ಮೊನ್ನೆ ರುದ್ರದೇವರ ವ್ರತದ ಬಗ್ಗೆ ಹೇಳಿದ್ವಿ, ಚಾತುರ್ಮಾಸದ ರಂಗೋಲಿ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ವಿ. ಬಟ್ ಇವತ್ತೇನು ಅಂತಂದರೆ ಚಾತುರ್ಮಾಸದಲ್ಲಿ ಹಾಕುವ ವಾರದ ರಂಗೋಲಿ, ಸೋಮವಾರ, ಮಂಗಳವಾರ, ಬುಧವಾರ ಈ ಥರ ಎಲ್ಲ ವಾರದ ದಿನವೂ ಯಾವ್ಯಾವ ರಂಗೋಲಿ ಹಾಕಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀವಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹೀಗೆ ಸಪೋರ್ಟ್ ಮಾಡಿ, ನಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇವಾಗ ಹೋಗೋಣ ಬನ್ನಿ. ಚಾತುರ್ಮಾಸದಲ್ಲಿ ಶಿವನ ಅಂದರೆ ರುದ್ರದೇವರ ರಂಗೋಲಿ ಯಾವ ಥರ ಹಾಕೋದು ಅಂತ ಹೇಳ್ಕೊಟ್ಟಿದ್ರು. ಇವಾಗ ಚಾತುರ್ಮಾಸ್ಯದ ವಾರದ ರಂಗೋಲಿ ಅಂತ, ವಾರದ ರಂಗೋಲಿ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಆಮೇಲೆ ರವಿವಾರ, ಇವು ಯಾವ್ಯಾವ ವಾರದ ದಿನ ಯಾವ್ಯಾವ ಥರದ ರಂಗೋಲಿ ಹಾಕಬೇಕು ಅನ್ನೋದನ್ನು ಇವಾಗ ಹೇಳ್ಕೊಡ್ತಾರೆ. ಅಮ್ಮ,
ಏನಪ್ಪ?
ಅದೇ ರುದ್ರದೇವರ ರಂಗೋಲಿ ಹೇಳ್ಕೊಟ್ಟಿದ್ದೆ ಚಾತುರ್ಮಾಸದಲ್ಲಿ.
ಹೌದು.
ಇವಾಗ ವಾರದ ರಂಗೋಲಿ ಅಂತ ಹೇಳಿದೆ. ವಾರದ ರಂಗೋಲಿ ಅಂದರೆ ಯಾವ್ಯಾವ ವಾರದ ದಿನ ಯಾವ್ಯಾವ ರಂಗೋಲಿ ಹಾಕ್ಬೇಕು ಅನ್ನೋದನ್ನು ಹೇಳ್ಕೊಡು.
ಹಾಕ್ಬೇಕು. ಚಾತುರ್ಮಾಸದಾಗ 4 ತಿಂಗಳು ಒಂದೊಂದು ವಾರ ಒಂದೊಂದು ರಂಗೋಲಿ.
ಹ್ಞೂ
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಹ್ಞೂ
ಆ ರಂಗೋಲಿ ಹಾಕೋದ್ರೆ ಒಂದೊಂದು ವಾರದ ರಂಗೋಲಿ ಹಾಕೋದ್ರಿಂದ ನಮ್ಗೆ ಏನೇನು ದೇವ್ರು ಏನು ಅನುಗ್ರಹ ಮಾಡ್ತಾನೋ ಅಂದ್ರೆ ಸೋಮವಾರ ರುದ್ರದೇವರು, ಮಂಗಳವಾರ ಲಕ್ಷ್ಮಿ, ಬುಧವಾರ ಬುಧ ಬೃಹಸ್ಪತಿ, ಗುರುವಾರ ರಾಯರು, ಶುಕ್ರವಾರ ಲಕ್ಷ್ಮಿ, ಶನಿವಾರ ಹನುಮಪ್ಪ, ಆಯ್ತವಾರ ರಾಮದೇವರು ಬರ್ತಾರೆ, ಯತಿಗಳೊಳಗೆ ಇವರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಒಂದೊಂದು ವಾರದ ಒಂದೊಂದು ರಂಗೋಲಿ ನಾ ಹೇಳ್ಕೊಡ್ತೀನಿ.
ಹ್ಞೂ ಹಾಂ
ಆ ವಾರ ನೀವು ಹಾಕೋತ ಹೋಗ್ರಿ. 4 ತಿಂಗಳೂ ಹಾಕ್ಬೋದು, ಚಾತುರ್ಮಾಸ ಮುಗಿದೂ ನೀವು ಆ ರಂಗೋಲಿ ಮುಂದೆ ಕಂಟಿನ್ಯೂ ಮಾಡ್ಬೋದು.
ಹಾಂ
ಆ ರಂಗೋಲಿ ಹೇಳ್ಕೊಡ್ತೀನಿ. ಈಗ ನಾ ಯಾವ್ದು ಹೇಳ್ಕೊಡ್ತೀನಿ ಅಂದ್ರೆ ಸೋಮವಾರ ರಂಗೋಲಿ. ನಾನು ಹೇಳಿದ ಪ್ರಕಾರ ಫಸ್ಟಿಗೆ ಶ್ರೀ ಹಾಕೋದು, ಇಲ್ಲಿ ಶಂಖ,
ಹ್ಞೂ
ಇಲ್ಲಿ ಚಕ್ರ, ಈಗ ಆ ರಂಗೋಲಿ ಹೇಳ್ತೀನಿ ನಾನು. ಹಿಂಗೊಂದು ಗೆರೆ ಹಾಕೋದು, ಹಿಂಗೊಂದು ಗೆರೆ ಹಾಕೋದು, ಹಿಂಗೊಂದು ಗೆರೆ, ಹಿಂಗೊಂದು ಗೆರೆ, ಇವು 4 ಗೆರೆ ಹಾಕೋದು ಹಿಂಗೆ ಹಾಕಿ ಇದನ್ನು ಹಿಂಗೆ ರೌಂಡ್ ಮಾಡ್ಕೊಂಬಿಡೋದು ಇವನ್ನ.
ಹ್ಞೂ
ಇದು ಇಷ್ಟಾದಮೇಲೆ ಇಲ್ಲಿ ಏನು ಬರ್ತದೆ ಅಂದ್ರೆ ಹಿಂಗೆ 2 ಗೆರೆ ಹಾಕೋದು, ಇದು ಈ ಕಡೆ ಹಿಂಗೆ, ಈ ಕಡೆ ಹಿಂಗೆ, ಇದು ಹಿಂಗೆ ಬರ್ತದೆ ಹಿಂಗೆ.
ಹಾಂ ಹ್ಞೂ
ಹಿಂಗೆ ನಡ್ಬರ್ಕ್ ಇಲ್ಲಿ ಏನಾಗ್ತದೆ, ಶ್ರೀ ಹಾಕ್ಬೇಕು. ಒಂಟಳಿ ಹಾಕ್ಬಾರ್ದು ರಂಗೋಲಿ, ಅದಕ್ಕೆ ಎರಡೆರಡು ಎಳೆ ಬರ್ಬೇಕು ಇಲ್ಲಿ.
ಹ್ಞೂ. ಹಾಂ ಹಾಂ.
ಹಿಂಗೆ ಹಿಂಗೆ ಹಿಂಗೆ.
ಇದು ಸೋಮವಾರದ ರಂಗೋಲಿನಾ?
ಇದು ಏನಾಗ್ತದ, ಇದು ಸೋಮವಾರ ರಂಗೋಲಿ. ಈ ಕಡೆ ಅಂತೂ ಮತ್ತೆ ಏನು ಹಾಕ್ಬೇಕು, ಇಲ್ಲಿ ಚಂದ್ರ ಬರ್ತಾನೆ, ಇಲ್ಲೇ ಸೂರ್ಯ ಬರ್ತಾನೆ,
ಹಾಂ. ಹ್ಞೂ
ಇಲ್ಲೇ ಆಕಳ ಪಾದ, ಇಲ್ಲಿ ವಿಷ್ಣು ಪಾದ. ಇವು ಮಾತ್ರ ಹಾಕ್ಲೇಬೇಕು ನೀವು ಯಾವುದೇ ರಂಗೋಲಿ ಹಾಕಿದ್ರು.
ಹ್ಞೂ.
ಇಷ್ಟು ಹಾಕಿ ಇದಕ್ಕೆ ಅರ್ಶಿನ ಕುಂಕುಮ, ನಿನ್ನೆ ಹೇಳಿದ್ನಲ್ಲ ಯಾವುದೇ ಇದಕ್ಕೆ ಹಾಕಿದ್ರು ಅರ್ಶಿನ ಕುಂಕುಮ ಹಾಕ್ಬೇಕು.
ಹಾಂ. ಅಲ್ಲ, ಇದನ್ನು ಏನಾದರೂ ಮದುವೆ ಆದವರು, ಮದುವೆ ಆಗದೇ ಇರೋರು ಯಾರಾದರೂ ಹಾಕ್ಬೋದಾ?
ಎಲ್ಲಿ ನೀವು ಯಾವುದೇ ಏನೋ ನಿಮ್ಮ ಕೆಲಸ ಆಗ್ಬೇಕಾಗಿತ್ತಂದ್ರೆ ಈ ರಂಗೋಲಿ ಸಂಕಲ್ಪ ಮಾಡಿ ಹಿಡ್ಕೊಂಡು ರುದ್ರದೇವ್ರು ಸೋಮವಾರ ದಿವಸ ರುದ್ರದೇವ್ರಿಗೆ ಹಾಕ್ರಿ.
ರುದ್ರದೇವರು.
ಮಂಗಳವಾರ ಅದೇ ಹೇಳಿದ್ನಲ್ಲ, ಒಂದೊಂದು ವಾರದ ದಿವಸ ಒಂದೊಂದು ರಂಗೋಲಿ ಇದೆ. ನಿಮ್ಗೆ ಯಾವ ಕೆಲಸ ಆಗ್ಬೇಕಾಗಿತ್ತಂದ್ರೆ ಯಾರಾದರೂ ಹಾಕ್ಬೋದು ಕನ್ಯಾಗಳು.
ಅಲ್ಲ, ಮದುವೆ ಆಗಿದ್ದರು ಆಗದೇ ಇದ್ರು ಯಾರಾದರೂ ಹಾಕ್ಬೋದು. ಹಾಂ.
ಆದ್ರೇನು ಈಚೆ ಆದಾಗ ಅಂದ್ರೆ ಮುಟ್ಟಾದಾಗ 4-5 ದಿವ್ಸ ಬಿಟ್ಟು ಉಳ್ಕೆದಲ್ಲಿ ಎಲ್ಲ ಯಾರಾದರೂ ಈ ರಂಗೋಲಿ ಹಾಕಿ ನೀವು ಸಂಕಲ್ಪ ಮಾಡಿರಿ, ಭಕ್ತಿಯಿಂದ ಹಾಕ್ರಿ, ನಿಮಗೆ ದೇವರೆಲ್ಲ ಒಳ್ಳೇದು ಮಾಡ್ತಾರೆ.
ಹ್ಞೂ
ಇದಕ್ಕೇನು ಮಾಡ್ಬೇಕು, ಗೆಜ್ಜೆ ವಸ್ತ್ರ ಏರಿಸ್ಬೇಕು ಹಿಂಗೆ.
ಹ್ಞೂ
ಹೂವು ಫಸ್ಟಿಗೆ ಅರ್ಶಿನ ಕುಂಕುಮ, ಆಮೇಲೆ ಗೆಜ್ಜೆ ವಸ್ತ್ರ.
ಹ್ಞೂ.
ಗೆಜ್ಜೆ ವಸ್ತ್ರ ಏನಿಲ್ಲ, 18 ತೊಗೊಂಡು ಏರಿಸ್ಬೇಕು ಗೆಜ್ಜೆ ವಸ್ತ್ರ.
ಹಾಂ.
ಆಮೇಲೆ ಹಿಂಗೆ ಗೆಜ್ಜೆ ವಸ್ತ್ರ ಏರಿಸಿ ಇಲ್ಲಿ ಹೂವು ಇಟ್ಟು ಒಂದು ತುಪ್ಪದ ದೀಪ ಹಚ್ಚಿಡ್ಬೇಕು.
ಹ್ಞೂ. ಹಾಂ ಹಾಂ
ತುಪ್ಪದ ದೀಪ ಹಚ್ಚಿ ಏನಾದರೂ ಒಂದು ನೈವೇದ್ಯ, ಒಂದು ಸಕ್ಕರೆ, ಬೆಲ್ಲ, ಹಣ್ಣು ನೈವೇದ್ಯ ಮಾಡಿ ಸಮರ್ಪಣೆ ಮಾಡಿರಿ, ಎಲ್ಲ ಒಳ್ಳೇದಾಗ್ತದೆ.
ಹಾಂ.
ಇದು ಏನದ ಸೋಮವಾರ ರಂಗೋಲಿ ಇದು.
ಸೋಮವಾರದ ರಂಗೋಲಿ.
ಅಲ್ಲೇ ರಂಗೋಲಿ ಹಾಕ್ತಿರ್ತೀರಿ, ಅಲ್ಲಿ ಆಕಳ ಗೋಮೂತ್ರ, ಆಕಳ ಗೋಮೂತ್ರ ಅಂತ ಸ್ವಲ್ಪ ಹಾಕಿ, ಅಂದ್ರೆ ಲಕ್ಷ್ಮೀ ವಾಸ ಆಗ್ತದಲ್ಲ ಆಕಳ ಗೋಮೂತ್ರ ನಾವು ಹಾಕೋದ್ರಿಂದ ಲಕ್ಷ್ಮೀ ವಾಸ ಆಗ್ತಾಳಲ್ಲಿ.
ಹಾಂ. ಹ್ಞೂ.
ಅದಕ್ಕೆ ಅದು ಸ್ವಲ್ಪ ಆಕಳ ಗೋಮೂತ್ರ ಹಾಕಿ ಹಿಂಗೆ ನೀಟಾಗಿ ಅದನ್ನ ಒರೆಸ್ಕೊಂಡ್ಬಿಡೋದು.
ಆಕಳು ಗೋಮೂತ್ರ ಸಿಗಲಿಲ್ಲ ಅಂದರೆ?
ಸಿಗ್ಲಿಲ್ಲ ಅಂದ್ರೆ ಆಕಳದು ಇದು ಏನಿರ್ತದ, ಸಗಣಿ ಸಿಗ್ತದಲ್ಲ, ಏನಂತೀರಿ ನೀವು ಅದಕ್ಕೆ, ಗೋಮಯ.
ಗೋಮಯ. ಹಾಂ.
ಗೋಮಯ ಎಲ್ಲರೂ ಒಂದು ತಗೊಂಡಿಟ್ಕೊಂಡು ಒಂಚೂರು ಒಣ ಪೌಡ್ರ್ ಅದಕ್ಕೆ ಈ ಒಂದು ಗ್ಲಾಸ್ನಲ್ಲಿ ನಾವು ಒಂದು ತಾಲಿಯಲ್ಲಿ ನೀರು ತೊಗೊಂಡಿರ್ತೀವಿ,
ಒಂದು ಗ್ಲಾಸಲ್ಲಿ ಒಂದು ಅದೇ ಗೋಮಯ ಒಂದು ಸ್ವಲ್ಪ ಹಾಕಿ ನೀರು ಹಾಕಿ ಇದು ಮಾಡಿ.
ಒಂದು ಸ್ವಲ್ಪ ಒಂದಿಷ್ಟೇ ಇಷ್ಟು ಒಂದು ಗೋಮಯ ಹಾಕಿ, ಹಾಕಿ ಒರೆಸಿ ನೀವೇನು ಮಾಡ್ಬೇಕು, ಮುಂದೆ ರಂಗೋಲಿ ಹಾಕ್ಬೇಕು.
ಹ್ಞೂ
ಇನ್ನು ಮಂಗಳವಾರ ರಂಗೋಲಿ, ಮಂಗಳವಾರ ರಂಗೋಲಿ ಹೆಂಗಪ್ಪ ಅಂದ್ರೆ ಅದು ಹೀಗೆ ಆಗಳ ಹೇಳ್ಕೊಟ್ನಲ್ಲ, ನಡ್ಬರ್ಕ್ ಒಂದು ಗೋಲ್, ಎರಡು ಗೋಲ್ ಹಾಕ್ಬೇಕು ಹಿಂಗೆ ರೌಂಡು,
ಹ್ಞೂ
ಹಿಂಗೆ ಎರಡು ರೌಂಡ್ ಬರ್ತದೆ ಹಿಂಗೆ.
ಹ್ಞೂ
ಮಧ್ಯೆ ಶ್ರೀ ಹಾಕ್ಬೇಕು.
ಹ್ಞೂ
ಹಾಕಿ ಇವು ಈ ಥರ ಹಿಂಗೆ ಬರ್ತದೆ. ಒಂದು ಫಸ್ಟಿಗೆ ನಾಲ್ಕು ಕಡೆ ಹಾಕ್ಕೊಂಬಿಡ್ರಿ,
ಹ್ಞೂ
ಮಧ್ಯೆ ಮಧ್ಯೆ ಒಂದೊಂದು ಬರ್ತದೆ ಹಿಂಗೆ.
ಹ್ಞೂ
ಇಲ್ಲಿ 5 ಇವನ್ ಚಿಕ್ಕಿ ಕೊಡ್ಬೇಕು 5 ಸಲ
ಹ್ಞೂ.
ಅಷ್ಟು ಹಾಕಿ ಐದು. ಇದಕ್ಕೂ ಶಂಖ ಪ್ರತಿಯೊಂದು ರಂಗೋಲಿಗೂ ಹಾಕ್ಬೇಕು ನೀವು. ಚಂದ್ರ, ಚಕ್ರ, ಇಲ್ಲಿ ಸೂರ್ಯದೇವರು
ಹ್ಞೂ.
ಹಾಕಿ ಕೆಳಗೆ ಆಕಳ ಪಾದ, ವಿಷ್ಣು ಪಾದ.
ಇದು ಮಂಗಳವಾರದ ರಂಗೋಲಿ.
ಇದು ಮಂಗಳವಾರದ ರಂಗೋಲಿ. ಇದಕ್ಕಾದ್ರೂ ಇದಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಏರಿಸ್ಬೇಕು, ಹೂವು ಏರಿಸ್ಬೇಕು, ಗೆಜ್ಜೆ ವಸ್ತ್ರ ಏರಿಸಿ ಒಂದು ತುಪ್ಪದ ದೀಪ ಇಟ್ಟು ಸಕ್ಕರೆ ಬೆಲ್ಲ ಹಣ್ಣು ಏನೋ ಇದ್ದರೂ ಅದನ್ನು ದೇವ್ರಿಗೆ ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ.
ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಹ್ಞೂ
ನಿಮ್ದು ಏನೇ ಇದ್ದರೂ ಆಕೆ ದೇವಿಗೆ ಅನುಗ್ರಹ ಬೇಡ್ಕೊರಿ. ದೇವಿಗೆ, ಲಕ್ಷ್ಮೀ ದೇವಿ, ಎಲ್ಲ ಹೆಣ್ಣು ದೇವತೆಗಳಿಗೂ ಬರ್ತದೆ.
ಹ್ಞೂ. ಅದೇ ಅದೇ.
ಎಲ್ಲ ಅವತಾರ ಒಂದೇ, ದೇವಿ ಒಬ್ಬಕ್ಕೆ, ಅವತಾರಗಳು ಬೇರೆ ಇರ್ತಾವೆ.
ಹಾಂ
ಅದನ್ನ ಮಾಡೋದ್ರಿಂದ ನಿಮಗೆಲ್ಲ ಒಳ್ಳೇದಾಗ್ತದೆ.
ಹಾಂ. ಇದು ಮಂಗಳವಾರದ ರಂಗೋಲಿ.
ಇದು ಮಂಗಳವಾರ ರಂಗೋಲಿ. ಬುಧವಾರದ್ದು
ಸೋಮವಾರ ಆಯಿತು, ಮಂಗಳವಾರ ಆಯಿತು, ಇವಾಗ ಬುಧವಾರ.
ಮಂಗಳವಾರ ಆಯಿತು. ಇನ್ನು ಬುಧವಾರದ್ದು ಅದೇ ಥರ ಹಿಂಗೆ ಸರಿ ಹಾಕ್ಬೇಕು. ಇದು ಹೆಂಗೆ ಬರ್ತದಪ್ಪ ಅಂದ್ರೆ 1 2 ಹಿಂಗೆ ಬರ್ತದೆ. ಇದನ್ನು ಇದು ಮಧ್ಯೆ ಏನು ಬರ್ತದೆ ಅಂದ್ರೆ ಮಧ್ಯೆ ಇನ್ನೊಂದು ಗೆರೆ ಬರ್ತದೆ ಹಿಂಗೆ.
ಹ್ಞೂ
ಇವೇನು ಇರ್ತಾವಲ್ಲ ಇದನ್ನು ಇದು ಹಿಂಗೆ ತೊಗೊಳೋದು, ಹಿಂಗೆ ಹಿಂಗೆ ತೊಗೊಳೋದು.
ಹ್ಞೂ
ತೊಗೊಂಡು ಇಲ್ಲೇನಿಲ್ಲ, ಇಲ್ಲಿ ಇನ್ನೂ ಒಂದು ಗೆರೆ ಬರ್ತದೆ. ಈಗ ಇಲ್ಲಿ ಇನ್ನೂ ಒಂದು ಗೆರೆ ಬರ್ತದೆ, ಈ ಕಡೆ ಇನ್ನೂ ಒಂದು ಗೆರೆ ಬರ್ತದೆ, ಎರಡೆರಡು ಗೆರೆ ಬರ್ತಾವೆ ಇಲ್ಲಿ ಹಿಂಗೆ.
ಹ್ಞೂ ಹ್ಞೂ.
ಅದು ತೊಗೊಂಡು ಅವಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲೂ ಒಂದು ಎರಡು ಗೆರೆ ಬರ್ತದೆ, ಇಲ್ಲೂ ಎರಡು ಗೆರೆ ಬರ್ತಾವೆ.
ಹಾಂ.
ಹಿಂಗೆ ತೊಗೋಬೇಕು. 1 2 3, 1 2 3 ಈ ಥರ ಬರ್ತದೆ ಇದು.
ಹ್ಞೂ
ಇಲ್ಲಿ ಶ್ರೀ ಬರಿಬೇಕು ಎರಡು ಕಡೆ ಶ್ರೀ. ಇದು ಮತ್ತೆಲ್ಲ ಶಂಖ, ಚಂದ್ರ, ಚಕ್ರ, ಸೂರ್ಯ, ಇಲ್ಲಿ ಆಕಳ ಪಾದ, ಇಲ್ಲಿ ವಿಷ್ಣು ಪಾದ. ಇದು ಬುಧ ಬೃಹಸ್ಪತಿ ವಾರ, ಬುಧವಾರ ದಿವಸ ನೀವು ಇದನ್ನು ಹಾಕಿ.
ಹ್ಞೂ. ಇದು ಬುಧವಾರ,
ಇದನ್ನು ಬುಧವಾರ ಹಾಕೋದ್ರಿಂದನೂ
ಸೋಮವಾರದ್ದಾಯಿತು, ಮಂಗಳವಾರದ್ದಾಯಿತು, ಇದು ಬುಧವಾರದ್ದು.
ಬುಧದ ಏನಾರ ಪ್ರಾಬ್ಲಮ್, ಬುಧ ಬೃಹಸ್ಪತಿದು ಇದರಿಂದ ನಿಮಗಿದು ಇಷ್ಟು ಹಾಕ್ಕೊಂಡು ಇದಕ್ಕೂ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಪ್ರತಿಯೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಏರಿಸ್ಬೇಕು.
ಹ್ಞೂ
ಹಿಂಗೆ
ಹ್ಞೂ
ಏರಿಸಿ ಇದಕ್ಕೆ ಕುಂಕುಮ ಏರಿಸಿ, ಇದಕ್ಕೂ ಹೂವು ಹಾಕಿ, ಗೆಜ್ಜೆ ವಸ್ತ್ರ ಏರಿಸಿ,
ಹ್ಞೂ
ಇಲ್ಲೊಂದು ಹೂವು ಇಟ್ಟು ಮಂತ್ರಾಕ್ಷತೆ ಹಾಕಿ ಒಂದು ತುಪ್ಪದ ದೀಪ ಹಚ್ಚಿಟ್ಟು ನೈವೇದ್ಯ ಮಾಡಿ ಸಮರ್ಪಣೆ ಮಾಡ್ರಿ ದೇವ್ರಿಗೆ, ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ. ಹಾಂ,
ಇದು ಏನದು ಬುಧವಾರದ ರಂಗೋಲಿ.
ಬುಧವಾರದ ರಂಗೋಲಿ.
ಇನ್ನು ಮುಂದಿನ ಗುರುವಾರ, ಶುಕ್ರವಾರ, ಶನಿವಾರದ
ಕೇಳಿದ್ರಲ್ಲ ಯಾವ ಥರ ಮಾಡೋದು ಅಂತ. ಸೋಮವಾರ, ಮಂಗಳವಾರ, ಬುಧವಾರ 3 ದಿನದ್ದಾಯಿತು. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ ಈ ನಾಲ್ಕನ್ನು ನೆಕ್ಸ್ಟ್ ವಿಡಿಯೋಲ್ಲಿ ತಿಳಿಸ್ಕೊಡ್ತೀವಿ. ಯಾಕಂತಂದರೆ ಇವತ್ತು ಆಷಾಢ ಏಕಾದಶಿ ಆಗಿರೋದ್ರಿಂದ ಮಠಕ್ಕೆ ಹೋಗಬೇಕಾಗಿದೆ, ಸ್ವಲ್ಪ ಬ್ಯುಸಿ. ಸೊ ಇನ್ನು 4 ವಾರದ್ದು ನೆಕ್ಸ್ಟ್ ವಿಡಿಯೋಲ್ಲಿ ತಿಳಿಸ್ಕೊಡ್ತೀವಿ. Thank you, bye.